ಓ ಇಲ್ಲುಂಟು ಫೈರ್ ಕ್ಯಾಂಪ್ ಪ್ರೀತಮ್, ಇಲ್ಲಿ ವಿಂಡೋ. ಓ ಹಿಂಗೆ ಇಲ್ಲೊಂದೈತಲ್ಲ.
ಸೊ ಈಗ ಬೋಟಿಂಗ್ಸ್ ಎಲ್ಲ ಹೋಗೋಣ, ಎಲ್ಲರೂ ರೆಡಿ ಆಗ್ತಾವ್ರೆ. ಅಯ್ಯಪ್ಪ, ಹೆಂಗೆ ಹಾಕೊಳ್ಳಿ, ಚಿಕ್ಕದೇನ ಮೇ ಬಿ.
ನಿನ್ ಫೋನ್ ಎಲ್ಲಿ ಇಡ್ತೀಯಮ್ಮ?
ಅಮ್ಮ
ಅಕ್ಕ, ನಿನ್ ಫೋನ್
ಸುಚ್ಚ
ಈಗ ನಾವು ಆಟ್ ಪೀಪಲ್ ಇದ್ದೀವಿ. One two three four five six seven eight. ಬೇರೆ ಕಡೆ ಬರ್ತಾರೆ.
ಏಟ್ ಮೆಂಬರ್ಸ್ ಒಂದ್ರಲ್ಲಿ.
ಒಂದ್ರಲ್ಲಿ ಏಟ್ ಯಾರೋ ಒಬ್ಬರು
ನೋಡಿ, ನಾವು ಅಲ್ಲಿಂದ ರೆಸಾರ್ಟಿಂದ ಇಲ್ಲಿ ಬಂದು ಇಲ್ಲಿ ಗೇಮ್ಸು, ಎಲ್ಲರಿಗೂ ಇಲ್ಲೇ ಗೇಮ್ಸ್ ಆಡ್ಸೋದು.
ಬೇರೆ ಗಾಡಿಗೆ ಹಾಕೋದು ಅವಾಗ.
ಸೊ ಎಲ್ಲ ಇಲ್ಲೇ ಆಡೋದು. ಯಾರ್ಯಾರಿಗೆ ಯಾವ್ದಾವ್ದು ಇಷ್ಟ ಆಗುತ್ತೋ ನೋಡಬೇಕು, ಯಾರ್ಯಾರಿಗೆ ಭಯ ಆಗುತ್ತೋ ನೋಡ್ಬೇಕು.
ಇಲ್ಲ
ರೀ, ನೀವು ಯಾಕೆ ಅಷ್ಟು ಚಿಕ್ಕದಾಕೊಂಡಿದ್ದೀರಾ?
ಅದಕ್ಕೆ ಹೋಗಿರಿ, ನಾನು ಇಲ್ಲಿ ಬೇರೆ ಆಟ ಆಡ್ತೀನಿ.
हाँ हाँ, side side side, camera ಬರೋ ಕ್ಯಾಮ್ರಾ ಬರೋ ಸೈಡ್.
ವೇಟ್ ಮಾಡ್ಬೇಕು ಸರ್, ಬೋರ್ಡ್ ಬರ್ಬೇಕೆಲ್ಲ ಹೋಗಿರೋ ಸೈಡ್ ಕೂತ್ಕೊಳ್ಳಿ, ಎಂಟು ಜನ ಅಲ್ಲಿ ಕೂತ್ಕೊಳ್ಳಿ.
ಸೈಡಿ ಬರ್ರಿ, ಸೈಡಿ ಬರ್ರಿ.
ಸುಚಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ. ಹಾ, ಅದು ಬೋಟಿಂಗ್ಸ್ ಇಲ್ಲ, ವೇಟ್ ಮಾಡಿ ಅಂದ್ರು. ಒಬ್ಬೊಬ್ಬರ ಬ್ಯಾಚ್ ಬರ್ಬೇಕಲ್ಲ.
ಓ my goodness, ಯಪ್ಪ, ಕೈ ಕೊಟ್ಟಾದ್ರೆ ಏನ್ ಮಾಡೋದು?
ಏ, ಆತರ ಮಲ್ಕೋಬೇಕು, ಕಾಲ್ ಕೆಳಗ್ ಬಿಡ್ಬಾರ್ದು, ಅವಾಗಾದ್ರೆ ಹಿಂಗೆ ಹೋಗುತ್ತೆ.
ಓ ಸುಚಿ, ನೀನ್ ಹೋಗ್ತೀಯಾ?
ಹ್ಞೂ ಆಂಟಿ, ಒಂದ್ಸಲಗೆ ನೆಕ್ಸ್ಟ್ ಸಲ ನೀನು ಅಮ್ಮ ಹೋಗು.
ನಾನು ಯಬ್ಬೋ, ಭಯ.
ಅಕ್ಕ ಹೋಗೋಣ.
ನಮ್ದೇ ಇರೋದು ಇನ್ಯಾವ ಬ್ಯಾಚ್ ಇದೆ ಇಲ್ಲಿ?
ಇಲ್ವಾ? ನೀವೊಬ್ಬರೇ ಇರೋದು?
ಎರಡು ಜೀಪ್ ಇದೆಯಲ್ಲ ಇಲ್ಲಿ ಮತ್ತೆ.
ಅದಕ್ಕೆ ಇದು ಬೇಡವಾ ಬರೋದು?
ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಗ್ರೀಷ್ಮ.
ಚಪ್ಪಲಿನೇ ಬಿಟ್ಟಿಲ್ಲ ನಾನು.
ಇದನ್ನೇ ತೆಗಿತಿದ್ದೀನಿ.
ಗೊತ್ತಾಗತ್ತೆ ಇವ್ರ ಅಪ್ಪ ಬರೋದು, ಅವ್ರ ಅಪ್ಪ ದಪ್ಪ ಇದಾರೆ, ನಿಂತ್ಕೊಳಕ್ಕಾಗಲ್ವ ಅದ್ರಾಗೆ? ಅವ್ನು ಸುಳ್ಳು ಹೇಳ್ತೀನಿ ಕೈಯಲ್ಲಿ ಹಿಂಗೆ ಅಂದ.
ಕಾಲ್ ಒಳಗಡೆ ತಗೊಳ್ಳಿ, ಡ್ಯಾಶ್ ಹೊಡಿತದೆ ಮೇಡಮ್, ಕಾಲ್ ಒಳಗಡೆ. ಏ ಇಲ್ಲಿ ನೋಡಿ ಕ್ಯಾಮ್ರಾ, ಎಲ್ರು ಒಂದ್ಸರಿ ಹಾಯ್ ಮಾಡಿ. ಓಕೆ, ರಿವರ್ ನೇಮ್ ಬಂದ್ಬಿಟ್ಟು ಕಾಳಿ ರಿವರ್. ಓಕೆ, ಕಾಳಿ ಮಯ್ಯಾಗ ಅಂದ್ಮೇಲೆ ಜನ್ ಬೇಕು. ಬೋಲೋ ಗಾಯ್ಸ್ ಕಾಳಿ ಮಯ್ಯಾ ಕಿ, ಬೋಲೋ ಬೆಂಗಳೂರು ಟೀಮ್ ಕಿ, ಬೋಲೋ ಶಿವಮೊಗ್ಗ ಟೀಮ್ ಕಿ. ಹಾ ಹಾ ಎಲ್ಲರೂ ಪಡಸ್ ತಗೊಳ್ಳಿ, ಪಡಸ್ ತಗೊಳ್ಳಿ ಈಗ ಕೈಯಲ್ಲಿ. ಸರ್ ಕಾಲ್ ಒಳಗಡೆ ತಗೊಳ್ಳಿ ಎಲ್ರು. ಹಾ ಪಡಸ್ ಕೊಡಿ ಅವ್ರಿಗೂ, ಎರಡು ಪಡಲ್ಸ್ ಕೊಡಿ.
ಕಾಲ್ ಒಳಗಿಡ್ರಿ ಅಂದೆ.
ಹಾ ಮೇಡಮ್ ಒಳಗೆ ಇಲ್ಲ, ನಿಮ್ ಕಾಲಿಗೆ ತಾಗೋದು ಪಡಲ್ ಮಾಡ್ಬೇಕಾದ್ರೆ. ಅಣ್ಣ ಈ ಕಡೆ ಮುಖ ಮಾಡು. ಓಯ್ ಈ ಕಡೆ ತಿರ್ಗೋ. ಹಾ ಈಗ ಹೊಡ್ರಿ, ಈಗ ಎಲ್ರು ಹೊಡೀರಿ, ಹೊಡೀರಿ, ಹೊಡಿಬೇಕು ಹೊಡಿಬೇಕು ಜೋರಾಗಿ. ಹೋಗ್ಲಿ ಹೋಗ್ಲಿ ಜೋರಾಗಿ ಸ್ವಲ್ಪ.
ಮಾಡಿ ಬಾಯ್, ಮುಂದೆ ಹೋಗೋ ಎಲ್ರು. ಹೋಗ್ಲಿ, ಜೋರಾಗಿ ಹೋಗ್ಲಿ, ಜೋರಾಗಿ. Okay, stop stop stop, relax.
ಚೆನ್ನಾಗಿ ಕಾಣುತ್ತೆ ಅಂತ.
ಬರ್ರಿ ಎಲ್ರು, ಸೌಂಡ್ ಬರ್ಲಿ ಒಂದ್ಸಾರಿ. ಹಿಪ್. ಓಕೆ, ಹಿಪ್. ಓಕೆ, ಇಲ್ಲಿ ನೋಡಿ, ಒಬ್ರೊಬ್ರು ಹೋಗಿ. ಬ್ರೋ ಬ್ರೋ ಹೋಗಿ, ಬೇಗ ಬೇಗ ಹೋಗೋಂಗಿದ್ರೆ.
ಇಲ್ಲ.
ಹಾ, ಹೋಗಿ ಹೋಗಿ ಹೋಗಿ, ಇವತ್ತೇ ಹೋಗಿ, ನಾಳೆ ಅಲ್ಲ. ಹೋಗಿ ಹೋಗಿ ಬ್ರೋ, ಕೈ ಬಿಟ್ಟು ದಾರ ಇಟ್ಕೋ. ಹೋಗಿ ಹೋಗಿ ಮೇಡಮ್, ಹೋಗಿ ದಾರ ಇಟ್ಕೊಂಡು ಹೋಗಿ, ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ಹೋಗಿ, ಏನಾಗಲ್ಲ. ಅವ್ರು ಇಲ್ವಾ ಅಲ್ಲಿ? ಹೋಗಿ ನೀವು ಹೋಗ್ತೀರ, ಪುಷ್ ಮಾಡ್ಲಾ ಅಂದ್ರೆ ಹೋಗಿ. ಮೇಡಮ್ ಆರಾಮಾಗಿ ಇಟ್ಕೊಳ್ಳಿ, ಟೈಟ್ ಇಡಬೇಡಿ, ಸ್ಲೋ ಆಗಿ ಇಟ್ಕೊಳ್ಳಿ, ಏನು ಹೋಗಲ್ಲ ನೀವು. ಓಕೆ, ಇಲ್ಲಿ ನೋಡಿ ಕ್ಯಾಮ್ರಾಗೆ ಎಲ್ಲರೂ ಹಾಯ್ ಮಾಡಿ ಒಂದು ಸಾರಿ. ಮೇಡಮ್ ಇಲ್ಲಿ ಅಲ್ಲ, ಈ ಕಡೆ ಬನ್ನಿ, ದಾರ ಇಟ್ಕೊಂಡು ಬನ್ನಿ ಈ ಕಡೆ. ಎಲ್ಲರೂ ಇಲ್ಲೇ ಇದ್ದಾರೆ, ಬನ್ನಿ ಬ್ರೋ, ಈ ಕಡೆ ಬನ್ನಿ, ಒಂದು ಫೋಟೋ ಹೊಡಿಯುವ, ಗ್ರೂಪ್ ಫೋಟೋ. ದಾರ ಇಟ್ಕೊಂಡು ಬನ್ರಿ, ಈ ಕಡೆ ಜಾಗ ಇದೆ, ಇಲ್ಲಿ ಹ್ಯಾಂಡಲ್ ಇದೆಯಲ್ಲ, ಕಾಣ್ತಿದೆಯಲ್ಲ, ಕೈ ಕೊಡಿ ಒಂದು, ಕೈ ಕೊಡಿ, ಕೈ ಕೊಡಿ, ಆ ಕೈ ಬಿಡಿ. ಹಾ, ಹೋಗಿ ಆ ಕಡೆ. ಮೇಡಮ್ ಇಲ್ಲಿ ಹ್ಯಾಂಡಲ್ ಇದೆ ನೋಡಿ, ಕೈ ಬಿಡಿ, ಏನಾಗಲ್ಲ. ಕೈ ಕೈ ಕೊಡಿ, ಹೋಗಿ ಈ ಕಡೆ ಹೋಗಿ. ಹಾ ಹಾ ಹೋಗಿ ಆರಾಮಾಗಿ, ಎಲ್ಲರೂ ಒಂದೇ ಕಡೆ ಇರಿ. ಮೇಡಮ್ ನೀರು ಹೊಡಿಬೇಡಿ ಮೇಡಮ್, ನಂಗೆ ಸರ್ ಎಲ್ಲರೂ ಆಯ್ ಮಾಡಿ ಕ್ಯಾಮ್ರಾಗೆ ಇಲ್ಲಿ. ಮೇಡಮ್ ನೀವು ನೀವು ಬರಲ್ಲ, ನೀವು ಒಳಗಡೆ ಇರಿ. ಬನ್ನಿ ಎಲ್ರು ಈ ಕಡೆ ಬನ್ನಿ ಬ್ರೋ, ಬರ್ತಾರೆ ಆರಾಮಾಗಿ ಈಸಿಯಾಗಿ, ಹಂಗೆ ಈಸಿಯಾಗಿ ಬ್ರೋ ಬರ್ಲಿ ಫೋಟೋ. ಬನ್ನಿ ಹತ್ರ ಬನ್ನಿ, ಹತ್ರ ಬನ್ನಿ ಹಂಗೆ. ಸರ್ ಬನ್ನಿ ಸರ್, ಈಜಾಡಿ ಮತ್ತೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಎಲ್ಲರೂ ಬನ್ನಿ ಅಲ್ಲಿ.
ಏ ಮುಳುಗಲ್ಲ, ಎದ್ಕೋಬೇಡ, ಕಾಲಲ್ಲ ಅರ್ಚನೆ.
ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಹಿಡ್ಕೊಂಡು ನಿಂತ್ಕೊ ಹಂಗೆ.
ಹಿಡ್ಕೊ ಇದು ಸುಮ್ಮನೆ.
ಹಾ ಓಕೆ
ಹಾ,
ಮೇಡಮ್, ಹೊಡೀರಿ, ಕೈ ಹೊಡಿಬೇಕು. ಬರ್ಲಿ ಹಂಗೆ. ಅಣ್ಣ ಈ ಕಡೆ ಬನ್ನಿ, ಬೋಟ್ ಇದೆ ಅಲ್ಲಿ. ಆರಾಮಾಗಿ ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ.
ಏ ಸೆಂಟ್ರಿಗೆ ಹೋಗೋಣ ಬನ್ನಿ.
ಮುಂದಕ್ಕೆ ಹಿಂಗ ಹಿಂದೆ ಬರ್ತೀಯ, ಹಂಗ್ ಬರ್ತೀಯ ಕಡೆ. ಈಗ ಆ ಕಡೆ ಹಿಂಗೆ ಅಂತ ಕಡೆ ಬರ್ತೀಯ. ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಹೇಳಿ ಹಿಂಗ್ ಬರ್ತೀಯ. ಹಿಂಗ್ ಅಂತ ಹಿಂಗ್ ಜಂಪ್ ಮಾಡು, ನೀನೇ ಮುಂದಕ್ಕೆ ಬರ್ತೀಯ.
ನೀರು ಎಳ್ಕೊಂಡು ಹೋಗ್ತಾ ಇದೆ, ತುಂಬಾನೇ ಇದೆ ಫೋರ್ಸು,
ಫೋರ್ಸ್ ಇದೆ, ಗಾಳಿನೇ ಇದೆಯಲ್ಲ.
ಗಾಳಿನೇ ಇದೆ.
ಹೋಗಿ ಅಣ್ಣ, ಹೋಗಿ ಅಣ್ಣ, ಆ ಕಡೆ ಹೋಗಿ ಅಣ್ಣ.
ಸುಮ್ಮನೆ ಸುಮ್ಮನೆ ಕಾಲು ಇರ್ಬೇಕು. ಒಂದೇ ಸರಿ ಕಾಲಕ್ಕೆ ಎರಡು ಕೈ ಹಿಂಗಂದ್ರೆ ಕಾಲ ಹಂಗಂದ್ರೆ ಹಂಗ ಹೋಗ್ತಿದ್ಯಾ?
ಹಾ ವಿಡಿಯೋ ಆನ್ ಇದೆ ಮೇಡಮ್, ಎಲ್ಲರೂ ಹಾಯ್ ಮಾಡಿ ಒಂದ್ಸಾರಿ. ಏ ಬ್ರೋ ಬೋಟ್ ಇಟ್ಕೊಳ್ಳಿ, ಬೋಟ್ ಇಟ್ಕೊಳ್ಳಿ, ಎಲ್ಲರೂ ಮೇಲೆ ಬನ್ನಿ ಈಗ. ಹತ್ತಿ ಬೋಟ್ ಹತ್ತಿ, ಬೋಟ್ ಇಟ್ಕೊಳ್ಳಿ, ಬೇಗ ಬೇಗ ಇಟ್ಕೊಳ್ಳಿ. ಹಾ ಕೈ ಬಿಡಿ, ಕೈ ಬಿಡಿ ಮೇಡಮ್. ಬೇಗ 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 ಟರ್ನ್ ಆಗಿ, ಟರ್ನ್ ಆಗಿ ಬನ್ನಿ. ಎಲ್ಲ ಈ ಕಡೆ ಬನ್ನಿ ಬೇಗ. ಓ ಮೇಡಮ್ ಇಲ್ಲೇ ಬನ್ನಿರಿ. ಕೈ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಅಣ್ಣ ದಾರ ಇಟ್ಕೊಳ್ಳಿ ಎರಡು ಕೈಲಿ. ಹಾಂ ಕಾಲಿಂದ ಕಡೆ ತಗೋ. ಹಾಂ ದಾರನ ಎಳಿಬೇಕು ಜೋರಾಗಿ, ಎಳಿ ಜೋರಾಗಿ ಎಳಿ. ಈ ತರ ಎಳಿಯೋದ ಅಣ್ಣ ಬನ್ನಿ ಅಣ್ಣ. ಸೈಡ್ ಸೈಡ್ ಸರ್, ಆ ಕಡೆ ತಿರ್ಬಿಡಿ. ನಿಮ್ ನಿಮ್ ಜಾಕ್ ಕೈ ಬಿಡಿ ಅಣ್ಣ. ಬಿಟ್ರಾ?
ಬನ್ನಿ ಬ್ರೋ, ಹತ್ತಿ ಹತ್ತಿ ಸೈಡಿಂದ ಹತ್ತಿ.
ಅವನ್ನ ಎಳೆಯಕ್ಕೆ.
ಹಾಯ್ ಮಾಡಿ ಕ್ಯಾಮ್ರಾಗೆ. ಓಕೆ ಗಾಯ್ಸ್, ಬೋಲೋ ಭಾರತ್ ಮಾತಾ ಕಿ. ಸರ್ ಓನ್ಲಿ ರೈಟ್, ಓನ್ಲಿ ರೈಟಿಗೆ ಮಾಡಿ, ರೈಟ್ ಮಾಡಿ, ರೈಟ್ ಯಾರು ಅವಡ್ರಿ ಮತ್ತೆ.
ರೈಟ್ ರೈಟ್
ಓ ಅಣ್ಣ, ನೀರ್ನ ನನ್ ಕಡೆ ತಳ್ಳು, ನನ್ ಕಡೆ ತಳ್ಳು, ನಾ ಎಲ್ಲಿದ್ದೇನೆ. ಹಾಗೆ ಎಲ್ರು ಮಾಡಿ, ಎಲ್ರು ಮಾಡಿ, ಮುಂದೆ ಹೋಗುವ, ಫಾಸ್ಟಾಗಿ ಮಾಡ್ಬೇಕು. ಸೈಡಲ್ಲಿ ಕೂತ್ಕೊ ನೀನು, ಹೊರಗಡೆ ಹೋಗು, ಸೈಡಲ್ಲಿ ಕೂತ್ಕೋ ಆರಾಮಾಗಿ. ಹಾ ಓಕೆ, ಸ್ಟಾಪ್ ಮಾಡಿ, ಸ್ಟಾಪ್. ಸ್ವಲ್ಪ ಮಾತು ಕಡಿಮೆ ಮಾಡಿ.
ರೈಟ್ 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 ಅವ್ರು
ಓಕೆ ಮಾಡಿ, ಪೆಡಲ್ಸ್ ಮಾಡಿ, ಫಾಸ್ಟಾಗಿ ಮಾಡಿ, ಸ್ವಲ್ಪ ಎನರ್ಜಿ ಬಿಡಿ. ಬರ್ಲಿ ಬರ್ಲಿ, ಫಾಸ್ಟ ಫಾಸ್ಟ ಮಾಡಿ, ಎಲ್ಲರೂ ಮಾಡಬೇಕು. ಅರೆ ಪೆಡಲ್ ಮಾಡಿ ಅಣ್ಣ, ಎಲ್ಲರೂ ಮಾಡಿ.
ಕೆಟ್ಟವ್ರನ್ನ ಒಳಗೆ ಹೋಗ್ಬೇಕು.
ಓಕೆ ನೋಡಿ, ಎಲ್ಲರೂ ಸ್ಟಾಪ್ ಮಾಡಿ. ಫೋಟೋಗ್ರಾಫರ್ ನೋಡಿ ಮುಂದ್ಗಡೆಯಲ್ಲಿ. Okay, get down, get down. Okay, get back, get back, ಮೇಲ್ ಬನ್ನಿ. ಓಕೆ, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ಫಾರ್ವರ್ಡ್ ಮಾಡಿ, ಜೋರಾಗಿ ಮಾಡಿ. ಬರ್ಲಿ, ಇನ್ನೂ ಸ್ವಲ್ಪ ಜೋರಾಗಿ.
ಯಾರು ನೀರೇ ತೊಳ್ತಾ ಇಲ್ಲ, ಸುಮ್ಮನೆ ಅಲ್ಲಾಡ್ತಿದ್ದೀರಾ?
ಓಕೆ, ಎಲ್ಲರೂ ಸ್ಟಾಪ್ ಮಾಡಿ. ಇಲ್ಲಿ ನೋಡಿ, ಎಲ್ಲರೂ ಹಿಂದ್ಗಡೆ ಹಾಯ್ ಮಾಡಿ ಒಂದ್ಸರಿ ಕ್ಯಾಮ್ರಾ. ಓಕೆ ಬೋಲೋ ಹಿಪ್ ಹಾಗೆ. ಓಕೆ ನೋಡಿ, ಬಾಯ್. ಓಯ್ ತಲೆಗೆ ಪುಷ್ ಮಾಡು ಪೆಡಲಿಂದ. ಹಾ ಮಾಡಿ, ಪೆಡಲ್ ಮಾಡಿ, ಜೋರಾಗಿ ಮಾಡಿ, ಎಲ್ರು ಮಾಡಿ, ಎಲ್ರು ಮಾಡಿ, ಮಾಡಿ ಜೋರಾಗಿ ಮಾಡಿ ಬ್ರೋ. ಮಾಡಿ ಮಾಡಿ ಜೋರಾಗಿ ಮಾಡ್ಬೇಕು. ಇನ್ನೊಂದ್ ಸಾರಿ ಹೋಗೋ ಮಾಡಿ. Okay, stop stop sir, ಎಲ್ಲರೂ ಸೌಂಡ್ ಬರ್ಲಿ ಗಾಯ್ಸ್. ಎಸ್ ಓಕೆ ಬಾಯ್, ಪೆಡಲ್ಸ್ ಈಗ ಫಾಸ್ಟಾಗಿ ಮಾಡ್ಬೇಕು. ಓಕೆ ಸ್ಟಾಪ್ ಸ್ಟಾಪ್. ಓಯ್ ಹೋಗ್ಲಿ ಹೋಗ್ಲಿ, ಅವರು ತುಂಬಾ ಕಷ್ಟ ಪಡ್ತಿದ್ರು, ಹೋಗ್ಲಿ ಅವರು. ಹಾ ಸರ್ ಮಾಡಿ ಮಾಡಿ, ಜೋರಾಗಿ ಮಾಡಿ, ಜೋರಾಗಿ ಮಾಡಿ. Stop stop. ಓ ಅಣ್ಣ, ಓಯ್ ಮಾಡಿ, ಜೋರಾಗಿ ಮಾಡಿ ಮಾಡಿ ಮಾಡಿ, ಜೋರಾಗಿ ಮಾಡಿ, ಜೋರಾಗಿ ಮಾಡಿ ಮಾಡಿ ಬಾಯ್, ಜೋರಾಗಿ ಹೊಡೀರಿ, ಜೋರಾಗಿ. ಮಾಡಿ ಮಾಡಿ, ಫಾಸ್ಟಾಗಿ ಮಾಡಿ, ಹೋಗುವ ಮಧ್ಯದಲ್ಲಿ. ಓಯ್ ಹೊಡಿಯೋ ಮಾರ. ಆ ಬಿಡಿ, ಸ್ಟಾಪ್ ಸ್ಟಾಪ್. ಮುಂದ್ಗಡೆ ಇದ್ದವ್ರು ಮೇನ್ ಮಾಡ್ಬೇಕು ನೀವೇ, ನಿಮ್ಗಡೆ ಇದ್ದವ್ರು ಹಿಂದ್ಗಡೆ ಫಾಲೋ ಮಾಡ್ತಾರೆ. ಈಗೆಲ್ಲ ಎಲ್ಲ ಬಾಯ್ ಸ್ಟಾಪ್ ಮಾಡು, ಸ್ಟಾಪ್. ಎಲ್ಲರೂ ಆಯ್ ಮಾಡಿ ಒಂದ್ಸಾರಿ ಗಾಯ್ಸ್. ನಿಮಗೆ
ಆ ಬೈಕೆ ಹೋದ್ರು.
ಮತ್ತೆ ನೀರೆಲ್ಲ ಗಲೀಜಾಗ್ಬಿಡೋದು.
ಸ್ವಿಮ್ಮಿಂಗ್ ಎಷ್ಟು ಜನಕ್ಕೆ ಬರ್ತದೆ ಇಲ್ಲಿ? ಹಾ ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಯಾರು ಬರ್ತ, ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಯಾರು ಬರ್ತದೆ. ಜಂಪ್ ಮಾಡಿಬಿಟ್ಟು ಅಲ್ಲಿ ಸೈಡ್ ಕಾಯ್ಕಿಂಗ್ ಇದೆ ನೋಡಿ, ಅಲ್ಲಿ ಹೋಗಿ ಜಂಪ್ ಮಾಡಿ ಹೋಗಿ, ಕೈ ಹಿಡ್ಕೊಂಡು ಹೋಗಿ ಹೊಡ್ರಿ, ಜಂಪ್ ಹೊಡ್ರಿ, ನಿಂತ್ಕೊಂಡು ಜಂಪ್ ಮಾಡಿ. ಹೋಗಿ ಹೋಗಿ, ಬೇಗ ಬೇಗ ಹೋಗಿ. ಸ್ವಿಮ್ಮಿಂಗ್ ನೀರು ಹರಿತಾ ಇದೆ, ಎಲ್ಲಿ ಹೋಗ್ತೀರಾ?
ಅಂದ್ರೆ ಇದಿದ್ರೆ ಹೋಗಕ್ಕಾಗಲ್ಲ, ಆಗ ಅವನ್ ಹಂಗ ಹೋಗ್ತಾನೆ.
<laughs> ಹೊಡ್ರಿ ಅಣ್ಣ, ಹೊಡ್ರಿ ಬೇಗ. ಹಾ ಆರಾಮಾಗಿ ರೆಸ್ಟ್ ತೊಗೊಳ್ಳಿ ನೀವೀಗ.
ಇನ್ನೊಂದು ಯಾವ
ಬ್ರೋ ಹಲೋ, ಓ ಈ ಕಡೆ ಬನ್ನಿ ಬ್ರೋ.
ಆ ಕಡೆ ನೀರು ಹೋಗುತ್ತೆ ಮಧ್ಯದಲ್ಲಿ. ಬರ್ತಾನೆ ಬರ್ತಾನೆ
ಮೇಡಮ್ ಒಬ್ಬರೇ ನೋಡಿ ಕರೆಕ್ಟಾಗಿ ಹೋಗ್ತಿರೋದು.
ಅವ್ರು ಈ ಕಡೆನೇ.
Hello miss Deepa.
ಭಯ ಉಂಟು.
ನನ್ನನ್ನು ಯಾಕೆ ಹೇಳ್ತಿದ್ದೀರಾ?
ಅಯ್ಯಯ್ಯೋ, ಸುಚಿನ ಯಾರು ವಿಡಿಯೋನೇ ಮಾಡಿಲ್ಲ.
ಅಲ್ಲೋಡ, ತಿರ್ಗಿದ್ದ ಭಯ ಬಂದ್ಬಿಡ್ತು ಅವಳಿಗೆ.